1ನೇ ತಾರೀಕು ಇಡೀ ರಾಜ್ಯದ ಯಾವುದೇ ಬಸ್ಸುಗಳಲ್ಲಿ ಪುರುಷ ಪ್ರಯಾಣಿಕರಿಗೂ ಸಹ ಉಚಿತ ನಿಲ್ ಟಿಕೆಟ್, ಅಂದರೆ ಮಹಿಳೆಯರಿಗೆ ಕೊಡಬೇಕಾದ ನಿಲ್ ಟಿಕೆಟ್ ಅನ್ನು ಪುರುಷರಿಗೂ, ಶಕ್ತಿ ಯೋಜನೆಯ ಟಿಕೆಟ್ ಅನ್ನು ಪುರುಷರಿಗೂ ಕೊಡುವುದರ ಮೂಲಕ ನಾವು ಇದು ಒಂದು ಶಾಂತಿಯುತವಾದ ಗಾಂದಿಗಿರಿ ಮಾರ್ಗದ ಹೋರಾಟವನ್ನು ಮಾಡ್ತಿದ್ದೇವೆ ಹೇಳಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಹೇಶ್ ಅಂತ ಹೇಳಿ ಕಾರ್ಯಾಧ್ಯಕ್ಷರು ನನ್ನ ಜೊತೆ ಭಾಗವಹಿಸಿದ್ದಾರೆ. ನಾವು ಸಾರಿಗೆ ಸಂಸ್ಥೆಗೆ ಸಂಬಂಧಪಟ್ಟಂತೆ 20 ವರ್ಷದಿಂದ ಸಕ್ರಿಯವಾಗಿದ್ದು, ಈಗ ಏನು ಸಾರಿಗೆ ಸಂಸ್ಥೆಯಲ್ಲಿ ಎರಡು ಬಣಗಳಾಗಿ ಒಂದು ಸ್ಥಗಿತಗೊಂಡಿವೆ. ಆ ಸಂದರ್ಭದಲ್ಲಿ ನಾವು ಒಂದು ಇಂಡಿಪೆಂಡೆಂಟ್ ಕಾರ್ಮಿಕ ಸಂಘವಾಗಿದ್ದು, ಇವತ್ತು ಒಂದು ಮ್ಯಾನೇಜ್ಮೆಂಟು ಮತ್ತು ಸರ್ಕಾರಕ್ಕೆ ಒಂದು ಗಡುವು ಮತ್ತು ಒಂದು ಆ್ಯಕ್ಷನ್ ಪ್ಲ್ಯಾನ್ ಅನ್ನು ನಿಮ್ಮ ಮುಂದೆ ಹೇಳಬೇಕು ಅಂತ ಹೇಳಿಕೊಂಡು ಇವತ್ತು ಬಂದಿದ್ದೇವೆ. ಹೇಳಿದ್ದೆ ಅದು ಹತ್ತು ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಮತ್ತು ಬೇರೆ ಬೇರೆ ಒಂದು ಪ್ಲ್ಯಾಟ್ಫಾರ್ಮ್ಗಳಲ್ಲಿ, ಉದಾಹರಣೆಗೆ ಕೋರ್ಟು, ಸುಪ್ರೀಂ ಕೋರ್ಟ್ವರೆಗೂ, ಇಲ್ಲಿ ಸರ್ಕಾರ ಮುಖ್ಯಮಂತ್ರಿಗಳವರೆಗೂ ಹೋಗಿದ್ರು ಸಹ ಆ ಬಿಕ್ಕಟ್ಟುಗಳನ್ನು ಇದುವರೆಗೂ ಪರಿಹಾರ ಮಾಡಲಿಕ್ಕೆ ಆಗಿಲ್ಲ. ಆ ಹಿನ್ನೆಲೆಯಲ್ಲಿ ಕಳೆದ ತಿಂಗಳು ಅಂದರೆ ಏಪ್ರಿಲ್ 15ನೇ ತಾರೀಕು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಏನು ಸುಮಾರು 2.5 ಗಂಟೆ ಹೊತ್ತು ಸಭೆ ನಡೀತು. ಆ ಸಭೆಯಲ್ಲೂ ಸಹ ಆ ಮಿಕ್ಕ ಒಂದು ವೆಸ್ಟೆಡ್ ಇಂಟ್ರೆಸ್ಟ್ ಕೂಟಗಳು ಅಂತ ಏನಿದೆ ಅಂದರೆ ಸಾರಿಗೆ ನೌಕರರ ಒಕ್ಕೂಟ ಅಂತ ಒಂದು ಗುಂಪು, ಇನ್ನೊಂದು ಗುಂಪು ಸಾರಿಗೆ ಸಂಘಗಳ ಜಂಟಿ ಕ್ರಿಯಾ ಸಮಿತಿ ಅಂತ ಒಂದು, ಆ ಎರಡೂ ತಮ್ಮ ನಿಲುವುಗಳಿಗೆ ಬದ್ಧರಾಗಿದ್ದರಿಂದ ಅದನ್ನು ಸರಿಸಾಗಿ ಬಿಡ್ಸೋಕ್ಕೆ ಆಗಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಕಡೆಯದಾಗಿ ನಾವು ಏನು ಆರ್ಥಿಕ ಕಾರ್ಯದರ್ಶಿ ಇದ್ದಾರೆ, ಅವರನ್ನು ಸರ್ಕಾರದ ಆರ್ಥಿಕ ಮುಖ್ಯ ಕಾರ್ಯದರ್ಶಿ, ಮಂತ್ರಿಗಳು, ಮುಖ್ಯ ಇದು ಯಾರು ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಎಲ್ಲ MDಗಳ ಜೊತೆ ಸೇರಿ ನಾವು ಈ ಒಂದು ನಿಟ್ಟಿನಲ್ಲಿ ಒಂದು ತೀರ್ಮಾನವನ್ನು ಪ್ರಕಟಿಸ್ತೇವೆ ಅಂತ ಹೇಳಿ ಸಭೆಯನ್ನು ಮುಂದೂಡಿದ್ದೇವೆ. ಆದರೆ ಅದು ಆಗಿ ಒಂದು ತಿಂಗಳು ಒಂದು ವಾರ, ಅಂದರೆ 5 ವಾರ ಆದರೂ ಸಹ ಆ ನಿಟ್ಟಿನಲ್ಲಿ ಸರ್ಕಾರ ಆಗಲಿ ಆಡಳಿತ ಮಂಡಳಿ ಆಗಲಿ ಯಾವುದೇ ಒಂದು ತೀರ್ಮಾನಕ್ಕೆ ಬರದೆ ಒಂದು ತೀರ್ಮಾನವನ್ನು ಪ್ರಕಟಿಸದೇ ಇರುವ ಹಿನ್ನೆಲೆಯಲ್ಲಿ ನಾವು ಈಗ ಒಂದು ಗಡುವು ಕೊಟ್ಟು, ಅಂದರೆ ಇವತ್ತು 22, 31ವರೆಗೂ, ಅಂದರೆ ಮೇ 31ರವರೆಗೂ ಗಡುವು ಕೊಟ್ಟು, ಅಷ್ಟರಲ್ಲಿ ಸರ್ಕಾರ ತನಗೆ ತೋಚಿದ ಯಾವುದೇ ಒಂದು ಪರಿಹಾರವನ್ನು ಕಂಡು ಹಿಡಿದು ಪ್ರಕಟಿಸಬೇಕು ಅಂತ ಒತ್ತಾಯಿಸ್ತಾ ಇದ್ದೇವೆ. ಒಂದು ವೇಳೆ ಒತ್ತಾಯಿಸ್ತೇ ಹೋದರೆ 1ನೇ ತಾರೀಕು ಅದು ಗಾಂಧಿಗಿರಿ ಅಂತ ಹೇಳಿ ಹೆಸರಿನಲ್ಲಿ ನಾವು ಒಂದು ಹೋರಾಟವನ್ನು ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಗಾಂಧಿಗಿರಿ ಅಂತಂತಂದರೆ ಅದು ಅಹಿಂಸಾತ್ಮಕವಾದ, ಯಾರದ್ದು ವಿರೋಧ ಇಲ್ಲದಂತಹ ಮತ್ತು ಬೇಕೋ ಬೇಡವೋ ಎಲ್ಲರೂ ಒಪ್ಪುವಂತಹ ಒಂದು ಹೋರಾಟದ ವಿಧಾನ ಆಗಿದೆ. ಮಹಾತ್ಮ ಗಾಂಧಿಯವರು ಇಂತಹ ಅಹಿಂಸಾತ್ಮಕವಾದ ಹೋರಾಟಗಳ ಮೂಲಕವೇ ಅಂತಹ ಸೂರ್ಯನೇ ಮುಳುಗದ ಸಾಮ್ರಾಜ್ಯ ಬ್ರಿಟಿಷ್ ಎಂಪೈರನ್ನು ಮಣಿಸಿ ಸ್ವಾತಂತ್ರ್ಯ ಹೇಗೆ ಗಳಿಸಿದ್ರು, ಅದೇ ರೀತಿ ಈ ಸಂದರ್ಭದಲ್ಲಿ ಗಾಂಧೀಜಿ ಅವರ ಆದರ್ಶಗಳು, ಅವರ ಹೋರಾಟಗಳು ಪ್ರಸ್ತುತ ಆಗ್ತವೆ. ಆ ನಿಟ್ಟಿನಲ್ಲಿ ನಾವು ದಿನಾಂಕ 1-6-25ರಂದು ನಾವು ಈಗ ಏನು ಮಹಿಳೆಯರಿಗೆ ಉಚಿತ ಅಂದರೆ ನಿಲ್ ಟಿಕೆಟ್ ಅಂತ ಕೊಡ್ತಿದ್ದೇವೆ, ನಮ್ಮ ಪ್ರತಿಭಟನಾತ್ಮಕವಾಗಿ ಗಾಂಧೀಜಿರಿ ಮಾದರಿಯಲ್ಲಿ ಪುರುಷರಿಗೂ ಸಹ ರಾಜ್ಯದ ಎಲ್ಲ ರಾಜ್ಯ ಸರ್ಕಾರ ಏನು ಸಾರಿಗೆ ಸಂಸ್ಥೆಯ ನೌಕರರ ಏನು ಈ ಬಿಕ್ಕಟ್ಟುಗಳನ್ನು ಪರಿಹರಿಸುವ ಪರವಾಗಿ ಏನಾದರೂ ಒಂದು ತೀರ್ಮಾನ ಪ್ರಕಟಿಸದೆ ಹೋದರೆ ನಾವು ಖಂಡಿತ 1ನೇ ತಾರೀಕು ಇಡೀ ರಾಜ್ಯದ ಯಾವುದೇ ಬಸ್ಸುಗಳಲ್ಲಿ ಪುರುಷ ಪ್ರಯಾಣಿಕರಿಗೂ ಸಹ ಉಚಿತ ನಿಲ್ ಟಿಕೆಟ್, ಅಂದರೆ ಮಹಿಳೆಯರು ಕೊಡಬೇಕಾದ ನಿಲ್ ಟಿಕೆಟನ್ನು ಪುರುಷರಿಗೂ, ಶಕ್ತಿ ಯೋಜನೆಯ ಟಿಕೆಟನ್ನು ಪುರುಷರಿಗೂ ಕೊಡುವುದರ ಮೂಲಕ ನಾವು ಇದು ಒಂದು ಶಾಂತಿಯುತವಾದ ಗಾಂಧಿಗಿರಿ ಮಾರ್ಗದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದು ಕೊಡೋದು ಬಿಡುವುದು, ಆದರೆ ಈಗ ಮಾಡ್ತಿರೋದು ಗಾಂಧಿಗಿರಿ ಹೆಸರಿನಲ್ಲಿ ಒಂದು ಪ್ರತಿಭಟನಾತ್ಮಕವಾಗಿ ಒಂದು ಹೋರಾಟ. ಹೋರಾಟದ ಭಾಗವಾಗಿ ದಿನಾಂಕ 1-6-25ರಂದು ರಾಜ್ಯದ ಎಲ್ಲ ಪುರುಷ ಪ್ರಯಾಣಿಕರಿಗೂ ನಾವು ನಿಲ್ ಟಿಕೆಟ್ ಅಂದರೆ ಉಚಿತ ಟಿಕೆಟನ್ನು ವಿತರಿಸುವ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇಂಟ್ರೊಡ್ಯೂಸ್ ಮಾಡ್ದಂಗೆ ಆಗ್ತಾ ಇದೆ. ಮತ್ತು ಇದು ಮುಂದೆ ಸಾರ್ವಜನಿಕ ಸಾರಿಗೆ ಸಂಸ್ಥೆಗಳಿರ್ಬೋದು ಅಥವಾ ಸಾರ್ವಜನಿಕ ಬೇರೆ ಬೇರೆ ಸೇವೆಗಳಿರ್ಬೋದು, ಅದರಲ್ಲೆಲ್ಲನೂ ಅಡಾಪ್ಟ್ ಮಾಡೋಕ್ಕೆ ಒಂದು ಮೇಲ್ಪಂಕ್ತಿ ಆಗುತ್ತೆ ಅಂತ ಹೇಳಿ ನನ್ನ ಭಾವನೆ. ಆ ರೀತಿ ಮಾನ್ಯ ಮಾಧ್ಯಮದವರು ನಿಮ್ಮ ಪ್ರೋತ್ಸಾಹವೇ, ನಿಮ್ಮ ಬೆಂಬಲವೇ ನಿನ್ನೆ ಈ ಯೋಜನೆ ಅಥವಾ ಈ ಹೋರಾಟ ಯಶಸ್ವಿಯಾಗೋದಕ್ಕೆ ಕಾರಣ ಆಗ್ತದೆ. ಹಾಗಾಗಿ ನಮ್ಮನ್ನು ಸ್ವಲ್ಪ ಹೆಚ್ಚಿನ ಜನವಿರೋಧಿ ಹೋರಾಟಗಳು ಬೇಡ, ಜನಪರವಾಗಿ ಕೆಲಸ ಮಾಡೋಣ, ಮ್ಯಾನೇಜ್ಮೆಂಟ್ನಲ್ಲಿ ಇನ್ನೊಂದಷ್ಟು ಸೌಹಾರ್ದಯುತವಾಗಿ ಚರ್ಚೆ ಮಾಡೋಣ, ಇನ್ನೂ ಆಳವಾಗಿ ಚರ್ಚೆ ಮಾಡೋಣ, ಚರ್ಚೆ ಮಾಡಿ ಬಗೆಹರಿಸಬೇಕೇ ವಿನಃ ನಾವು ಇದ್ದಕ್ಕಿದ್ದಾಗೇನೆ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತೀವಿ ಅಂತ ಹೇಳಿ ಜನರಿಗೆ ತೊಂದರೆ ಕೊಡ್ತೋ ಸರ್ಕಾರವನ್ನು ಬ್ಲ್ಯಾಕ್ ಮೇಲ್ ಮಾಡ್ತೋ ಮಾಡೋದು ಬೇಡ ಅಂತ ಹಲವಾರು ಬಾರಿ ಹೇಳಿದ್ರು ಸಹ ಆ ಜನ ಅದೇ ನಿಟ್ಟಿನಲ್ಲಿ ಹೊರಟಿದ್ದರಿಂದಾಗಿ ನಾವು ಆ ಎರಡೂ ಸಂಘಟನೆಗಳ ಸಹವಾಸ ಬೇಡ ಅಂತೇಳಿ ಒಬ್ಬಂಟಿಯಾಗಿ ಯಾವ ಬಸ್ಸುಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣದ ಅವಕಾಶ ಇದೆ, ಬಸ್ ಅದೇ ಪುರುಷ ಪ್ರಯಾಣಿಕರಿಗೆ ಇಲ್ಲ. ಆ ಪುರುಷ ಪ್ರಯಾಣಿಕರು ಆವತ್ತು ಸಿಂಬಾಲಿಕ್ ಆಗಿ ನಾವು ನಿಲ್ ಟಿಕೆಟ್ ಕೊಡ್ತೇವೆ. ಆ ಮೂಲಕ ನಮ್ಮ ಪ್ರತಿಭಟನೆಯನ್ನು ಇಡೀ ರಾಜ್ಯದ ಜನರು ತಲುಪಿಸಬೇಕು ಮತ್ತು ಸರ್ಕಾರಕ್ಕೆ ತಲುಪಿಸಬೇಕು, ಮ್ಯಾನೇಜ್ಮೆಂಟಿಗೆ ತಲುಪಿಸಬೇಕು ಅನ್ನೋದು ಇದರ ಕಾನ್ಸೆಪ್ಟ್. ಒಂದು ವೇಳೆ ಸರ್ಕಾರ ಒಂದು ಸೌಹಾರ್ದ ಮಾತುಕತೆಗೆ ಬಂದು ತೀರ್ಮಾನ ಪ್ರಕಟಿಸೋದಾದರೆ ನಮ್ಮದು ಏನು ಮುಂದಿಲ್ಲ. ಆದರೂ ಇದು ಒಂದು ಸಂಪೂರ್ಣವಾಗಿ ತೃಪ್ತಿಯಾಗುವ ಹಾಗೆ ಸರ್ಕಾರ ಮಾಡುತ್ತೆ ಅಂತ ನಾವೇನು ನಂಬೋದಿಲ್ಲ. ನಮ್ಮ ಹೋರಾಟ ಮುಂದುವರಿಯುತ್ತೆ ಇದೇ ಗಾಂಧಿ ಮಾರ್ಗದಲ್ಲಿ. ಬೇರೆ ಬೇರೆ ನೌಕರರಿಗೆ.